ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್, ಸುಂದರ ವಿಗ್ರಹ ಮೇಘ ಶ್ಯಾಮ್, ಗಂಗಾ ತುಳಸಿ ಶಾಲಿಗ್ರಾಮ್, ಭದ್ರಗಿರೀಶ್ವರ ಸೀತಾರಾಮ್, ಭಕ್ತ ಜನಪ್ರಿಯ ಸೀತಾರಾಮ್, ಜಾನಕಿ ರಮಣ ಸೀತಾರಾಮ್, ಜಯ ಜಯ ರಾಘವ ಸೀತಾರಾಮ್ ಎಂದು ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಯಾವ ಜಾಗದಲ್ಲಿ ನಿಂತುಕೊಂಡು ಈ ರಾಮನಾಮವನ್ನು ಹೇಳ್ತಾ ಇದ್ರೋ ಅದೇ ಜಾಗದಲ್ಲಿ ನಿಂತುಕೊಂಡು ನಾವು ಮತ್ತೊಮ್ಮೆ ರಘುಪತಿ ರಾಘವ ರಾಜ ರಾಮ್, ಪತೀತ ಪಾವನ ಸೀತಾರಾಮ್ ಎಂದು ಹೇಳುವ ಸಂದರ್ಭ ಬಂದೇ ಬಿಡ್ತು. ಬಂಧುಗಳೇ, 500 ವರ್ಷಗಳ ಫಲಶ್ರುತಿ ಇಂದು ಮೊಗ್ಗಾಗಿ ಬೆಳೆದು ಸುಗಂಧ ಸೂಸಿ ನಮ್ಮೆಲ್ಲರನ್ನ ಕೈ ಬೀಸಿ ಕರಿತಾ ಇದೆ. ಯಾವ ಜಾಗ ಪವಿತ್ರವಾಗಿದೆಯೋ, ಯಾವ ಜಾಗ ಪವಿತ್ರ ಸ್ಥಾನವಾಗಿ ಹೊರಹೊಮ್ಮಿದೆಯೋ ಅದೇ ಜಾಗದಲ್ಲಿ ರಾಮ ಮಂದಿರವನ್ನ ನಿರ್ಮಿಸಿ ಪ್ರತಿಷ್ಠಾಪನೆಯನ್ನ ಮಾಡಬೇಕೆಂಬ ಅಸಂಖ್ಯಾತರ ಭಕ್ತರ ಕನಸು ನನಸಾಗುವಂತ ಸಮಯ ಬಂದೊದಗಿದೆ. ಈಗ ನಿರ್ಮಿಸುತ್ತಿರುವ ರಾಮ ಮಂದಿರದ ವೈಶಿಷ್ಟ್ಯತೆ ಏನು ಗೊತ್ತಾ ಬಂಧುಗಳೇ? ಈ ರಾಮ ಮಂದಿರವನ್ನ ಕಟ್ಟಲಿಕ್ಕೆ ಕೆಬ್ಬಣವನ್ನ ಬಳಕೆ ಮಾಡಿಲ್ಲ, ಸಿಮೆಂಟ್ ಅನ್ನ ಹಚ್ಚಿಲ್ಲ. ಹಾಗಂತ ಸೌಂದರ್ಯತೆಗೆ ಏನು ಕೊರತೆನೂ ಇಲ್ಲ. ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ ರೀ. ಅಂತ ಅಷ್ಟೊಂದು ವೈಭವಪೂರ್ಣವಾಗಿ, ವಿಶೇಷತೆಯಿಂದ, ವೈಶಿಷ್ಟ್ಯತೆಯಿಂದ ನಿರ್ಮಾಣವಾಗಿದೆ ಈ ರಾಮ ಮಂದಿರ. ಈ ರಾಮ ಮಂದಿರವನ್ನ ಕಟ್ಟಬೇಕಂದ್ರೆ ಯಾವ ಸರ್ಕಾರದಿಂದಲೂ ಅನುದಾನವನ್ನು ಪಡೆದಿಲ್ಲ, ಅನುದಾನ ಕೊಡುತ್ತೇನೆಂದರೂ ತೆಗೆದುಕೊಂಡಿಲ್ಲ. ಕೊಟ್ಟವನ ಹೆಸರು ಬಂದಿಲ್ಲ, ಕೊಟ್ಟವರು ಯಾರಂತೂ ಗೊತ್ತೂ ಇಲ್ಲ. ಒಂದೇ ರಾಜ್ಯದವರು ನಿರ್ಮಿಸಿಲ್ಲ, ಒಂದೇ ರಾಜ್ಯಕ್ಕೆ ಸೀಮಿತವಾಗಿಲ್ಲ ಈ ರಾಮ ಮಂದಿರ. ಇದು ಪ್ರತಿಯೊಬ್ಬ ಭಾರತೀಯ ಭಕ್ತನ ಶಕ್ತಿ ಈ ರಾಮ ಮಂದಿರ. ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಭಕ್ತರ ಸೊತ್ತು ಈ ರಾಮ ಮಂದಿರ.
ಧರೆಯೊಳಿ ನಾಮಕ್ಕೆ ಸರಿಮಿಗಿಲು ಇಲ್ಲೆಂದು ಪರಮವೇದಗಳೆಲ್ಲ ಪೊಗಳುತ್ತಿಹವು. ಬಂಧುಗಳೇ, ಅರ್ಥ ಮಾಡ್ಕೋಬೇಕು ನೀವು. ನಾವೆಲ್ಲರೂ ರಾಮ ಎಂಬೆರಡ ಅಕ್ಷರದ ಮಹಿಮೆಯನ್ನು ಯಾರಿಂದಲೂ ವರ್ಣಿಸಲಿಕ್ಕೆ ಅಸಾಧ್ಯವಾಗಿದೆ ಅಂತ. ಧರೆಯೊಳಿ ಈ ನಾಮಕ್ಕೆ ಸರಿಮಿಗಿಲು ಇಲ್ಲ. ಮತ್ತೊಂದು ಸರಿಸಾಟಿಯಾದಂಥ ಶಬ್ದ, ಮತ್ತೊಂದು ಸರಿಸಾಟಿಯಾದಂಥ ವ್ಯಾಖ್ಯಾನ ಎಲ್ಲಿಯೂ ಇಲ್ಲ. ಧರೆಯೊಳಿ ನಾಮಕ್ಕೆ ಸರಿಮಿಗಿಲು ಇಲ್ಲೆಂದು ಪರಮವೇದಗಳೆಲ್ಲ ಪೊಗಳುತ್ತಿಹವು. ರಾಯಂದ ಮಾತ್ರದೊಳು ರಕ್ತ ಮಾಂಸದೊಳಗಿರ್ಪ ಆಯುಗತವಾದ ಅತಿ ಪಾಪವನು, ನಮ್ಮೊಳಗಿರುವಂತಹ ಎಲ್ಲ ಪಾಪಗಳನ್ನ ನಾಶ ಮಾಡಿ ಮಾಯವನ್ನ ಮಾಡಿ ಮಹಾರಾಯ ಮುಕ್ತಿಯನ್ನ ಕೊಡ್ತಾನಂತ. ರಾ ಅಂದ್ರ ಅಷ್ಟೆ. ಮ ಅಂದ್ರೆ ಮಾ ಎಂದೆನಲು, ಮಾ ಎಂದೆನಲು ಹೊರಬಿದ್ದ ಪಾಪಗಳೊತ್ತಿ ಒಳಪೋಗದಂತೆ ಕವಾಟವಾಗಿ ಚಿತ್ತ ಕಾಯಗಳ ಪವಿತ್ರ ಮಾಡುವಂತ ಶಕ್ತಿ ರಾಮ ಅನ್ನುವಂಥ ಎರಡು ಅಕ್ಷರದಲ್ಲಿ ಇದೆ ಬಂಧುಗಳೇ. ಅದಕ್ಕಾಗಿ ನಾವೆಲ್ಲರೂ ಸಾಧ್ಯವಾದಷ್ಟು ರಾಮ ಮಂದಿರಕ್ಕೆ ಹೋಗಿ ರಾಮನಾಮವನ್ನ ನುಡಿಯೋಣ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.